ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ ದಕ್ಷಿಣ ಭಾರತದ ಪ್ರಖ್ಯಾತ ಹಿನ್ನೆಲೆ ಗಾಯಕಿ P susheela ಅಮ್ಮ ಅವರ ಹುಟ್ಟುಹಬ್ಬ. ಅವರು ಹುಟ್ಟಿದ್ದು Andhra Pradesh ದ ವಿಜಯನಗರಂ, ಸಾವಿರದ ಒಂಬೈನೂರ ಮೂವತ್ತೈದು ನವೆಂಬರ್ ಹದಿಮೂರು. ಮಾತೃಭಾಷೆ Telugu ಆದರೂ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಕೂಡ ಹಾಡುಗಳನ್ನು ಹಾಡಿದ್ದಾರೆ. Kannada ದಲ್ಲಿ ಐದು ಸಾವಿರ ಹಾಡುಗಳನ್ನು ಹಾಡಿದ್ದಾರೆ, Telugu ಲ್ಲಿ ಹನ್ನೆರಡು ಸಾವಿರ ಹಾಡುಗಳನ್ನು ಹಾಡಿದ್ದಾರೆ. Hindi, Tamil, Telugu, Malayalam, ಸಂಸ್ಕೃತ ಹೀಗೆ ಅನೇಕ ಭಾಷೆಗಳಲ್ಲಿ ಹಾಡುಗಳನ್ನು ಹಾಡಿದ್ದಾರೆ. ಆದರೆ ಅವರು ಹೆಚ್ಚು ಪರಿಚಿತರಾಗಿದ್ದೇ Telugu, Tamil ಮತ್ತು Kannada ಭಾಷೆಯಲ್ಲಿ. Kannada ದಲ್ಲೂ ಕೂಡ ತುಂಬ ಒಳ್ಳೊಳ್ಳೆ ಹಾಡುಗಳನ್ನು ಕೂಡ ಹಾಡಿದ್ದಾರೆ. ಕಸ್ತೂರಿ ನಿವಾಸದ ಹಾಡುಗಳಾಗಲಿ, ಒಲವಿನ ಉಡುಗೊರೆ ಆಗಲಿ, ಅಥವಾ ಹಳೇ ತಲೆಮಾರಿನ ಹಾಡುಗಳನ್ನು ನಾವು ಈಗಲೂ ಕೂಡ ನೋಡ್ಬೋದು. ಎಡಕಲ್ಲು ಗುಡ್ಡದ ಮೇಲೆ ವಿರಹ ನೂರು ನೂರು ತರಹ ಹಾಡು, ಅವರು ಹಾಡಿರುವಂಥ ಹಾಡು ಇಂದಿಗೂ ಕೂಡ ಮರೆಯೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಮತ್ತು ಅವರು ಮಾತೃಭಾಷೆ Telugu ಆದರೂ ಅವರ ವಾಯ್ಸ್ ಕ್ಲಾರಿಟಿ ಅಥವಾ ಭಾಷಾ ಶುದ್ಧತೆ ಏನು ಹೇಳ್ತೀವಿ, ಲ್ಯಾಂಗ್ವೇಜ್ ಕ್ಲಾರಿಟಿ, Telugu ಅವರಾದರೂ ಕೂಡ ಅಚ್ಚ Kannada ದವರೇ ಹಾಡ್ತಾ ಇದ್ದಾರೇನೋ ಹಾಡು ಅನ್ನೋದನ್ನು ನಾವು ಅವರ ಧ್ವನಿಯಲ್ಲಿ ಕೇಳ್ಬೋದು. ಒಂದು ಭಾವನೆ ಆಗಲಿ ಅಥವಾ ಲ್ಯಾಂಗ್ವೇಜ್ ಆಗಲಿ ಎಲ್ಲವೂ ಕೂಡ ಸ್ಪಷ್ಟವಾಗಿ ಹಾಡುವಂಥ ಗಾಯಕಿ ಅಂದರೆ P susheela ಅಮ್ಮ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಐವತ್ತೆರಡು Petra tayi Tamil ಚಿತ್ರಗಳ ಮೂಲಕ ಸಿಂಗಿಂಗ್ ಜರ್ನಿ ಜ ಸ್ಟಾರ್ಟ್ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕು Madidhunno maharaya ಚಿತ್ರದ ಮೂಲಕ Kannada ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಡ್ತಾರೆ. ಇವರ ಧ್ವನಿಯ ಮೂಲಕ ಸಾವಿರಾರು ಹಾಡುಗಳು ಹೊರಬಂದಿದೆ. ಸಾವಿರಾರು ಹಾಡುಗಳು ಕೂಡ ಈಗಲೂ ನಾವು ಗುನುಗ್ತಾ ಇರ್ತೀವಿ. Kannada ಚಿತ್ರರಂಗದಲ್ಲಿ ಇವರ ಹಾಡುಗಳು ಮೆಮೊರಬಲ್ ಅಂತಲೂ ಕೂಡ ಹೇಳ್ಬೋದು. ಐದು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳಿಗೆ ಸಂಬಂಧಪಟ್ಟ ಹಾಡುಗಳನ್ನು ಕೂಡ ಹಾಡಿದ್ದಾರೆ. ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಹೀಗೆ ಹಳೆಯ ತಲೆಮಾರಿನ ನಟಗಳಿಗೆ ಹೆಚ್ಚಿನ ಧ್ವನಿಯನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ P susheela ಅಮ್ಮ ಅವರು ದಕ್ಷಿಣ ಭಾರತದ ದೊಡ್ಡ ಗಾಯಕಿಯಾದರೂ ತುಂಬ ಸಿಂಪಲ್ ಸರಳ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ನಾನು ಅವ್ರನ್ನ ಒಂದ್ಸತಿ ಮೀಟ್ ಮಾಡಿದ್ದೆ, ತುಂಬ ಚೆನ್ನಾಗಿ ಮಾತಾಡಿಸಿ ಆಶೀರ್ವಾದ ಮಾಡಿದರು, ಸೆಲ್ಫಿ ಕೊಟ್ಟರು ಮತ್ತು ಆಟೋಗ್ರಾಫನ್ನು ಕೂಡ ಕೊಟ್ಟರು. ಅಲ್ಲಿ ಅಷ್ಟು ದೊಡ್ಡ ಗಾಯಕಿಯಾದರೂ ಸಿಂಪಲ್ ವ್ಯಕ್ತಿತ್ವ, ಅವರನ್ನು ನಾವು ಮರೆಯೋಕೆ ಆಗಲ್ಲ ಅಂತಲೇ ಹೇಳ್ಬೋದು. ಮತ್ತು ಅವರ ಹಾಡಿರೋ ಹಾಡುಗಳು ಕೇಳ್ತಾನೇ ಇರಬೇಕು ಅನ್ಸುತ್ತೆ. ದೊಡ್ಡ ದೊಡ್ಡ ಸಂಗೀತ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದಾರೆ, ದೊಡ್ಡ ದೊಡ್ಡ ಗಾಯಕರ ಜೊತೆ ಹಾಡುಗಳನ್ನು ಹಾಡಿದ್ದಾರೆ. ಹೀಗೆ ನಮ್ಮ P susheela ಅಮ್ಮ ಅವರಿಗೆ ಇವತ್ತು ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ. ಅವರು ಹೀಗೆ ಆರೋಗ್ಯವಾಗಿ ಖುಷಿಯಾಗಿ ಇರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಅವರ ಹಾಡುಗಳು ಪ್ರಪಂಚದಾದ್ಯಂತ ಹೀಗೆ ಗುನುಗ್ತಾ ಇರಲಿ.
ಇನ್ನೂ ಅವರು ನೂರಾರು ವರ್ಷ ಕಾಲ ಬದುಕಲಿ ಅಂತ ನಾವು ಕೇಳ್ಕೊತೀವಿ. ನನಗಂತೂ P susheela ಅಮ್ಮ ಮೀಟ್ ಮಾಡಿದ್ದೆ ಒಂದು ಸೌಭಾಗ್ಯ, ಅದೃಷ್ಟ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, P susheela ಅಮ್ಮ ಅವರು ಹನ್ನೆರಡು ಭಾಷೆಗಳಲ್ಲಿ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ. Kannada ದಲ್ಲಿ ಐದು ಸಾವಿರ, Telugu ಇನಲ್ಲಿ ಹನ್ನೆರಡು ಸಾವಿರ, Tamil ಲ್ಲಿ ಆರು ಸಾವಿರ, ಹೀಗೆ ಅವರ ಒಂದು ಲಿಸ್ಟ್ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ದಕ್ಷಿಣ ಭಾರತದ ಸುಮಾರು ಐದು ಭಾಷೆಗಳಲ್ಲಿ ಮತ್ತು ಇತರೆ ಭಾಷೆಗಳು ಎಲ್ಲ ಸೇರಿ ನಲವತ್ತು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ.